ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಕುಷ್ಟಗಿಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಭಾನುವಾರ ಕುಷ್ಟಗಿಯಲ್ಲಿ ಎತ್ತಿನ ಸಂತೆ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇದು ಕುಷ್ಟಗಿ ತಾಲೂಕಾ, ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತೆ. ಇಲ್ಲಿ ಪ್ರತಿ ಸಂಡೇ ಎತ್ತಿನ ಮಾರ್ಕೆಟ್ ಆಗುತ್ತೆ. ಇವತ್ತಿನ ಸಂತೆಯಲ್ಲಿ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಬೇಡ.
ಬರ್ರಿ ಬರ್ರಿ ಬರ್ರಿ. ಏನ್ ಬ್ರದರ್, ಸಂತೆ ಬಂದಿರಾ?
ಹ್ಞೂ ರೀ.
ಏನ್ ತಗೋ ಬಂದಿರಾ?
ಎತ್ನ ಆಕಳ ನೋಡಕ್ ಬಂದ್ರಿ.
ಆಕಳ ನೋಡಕ್ ಬಂದಿರಾ? ಹಸು ನೋಡಕ್ ಬಂದಿದ್ದಾರೆ ಅಂತ ಬ್ರದರ್. ಯಾವ್ಲಿಂದ ಬಂದಿದ್ದೀರಾ?
ತಾಳ್ಕೇರಿ. ತಾಳ್ಕೇರಿ,
ತಾಳ್ಕೇರಿ ಯಾವ ತಾಲೂಕಲ್ಲಿ ಬರುತ್ತೆ?
ಯಲಬುರ್ಗ ತಾಲೂಕು.
ಯಲಬುರ್ಗಾ ತಾಲೂಕು, ಡಿಸ್ಟ್ರಿಕ್ಟ್ ಕೊಪ್ಪಳನ.
ಹಾಂ,
ಓಕೆ, ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಮಲ್ಲೇಶ್. ಎಷ್ಟು ಜನ ಬಂದಿರಾ ಇಲ್ಲಿ?
ಮೂವರು ಬಂದಿರಿ.
ಮೂರು ಜನ ಬಂದಿದ್ದೀರಾ? ಓಕೆ ಫ್ರೆಂಡ್ಸ್, ಇದು ಕುಷ್ಟಗಿ ಎತ್ತಿನ ಸಂತೆ, ಭಾನುವಾರ. ಇಲ್ಲಿ ಪ್ರತಿ ಭಾನುವಾರ ಎತ್ತಿನ ಸಂತೆ ಆಗುತ್ತೆ. ನೋಡಿ, ಇಷ್ಟೆಲ್ಲ ಎತ್ತುಗಳು ಬಂದಿದೆ. ನಿಮಗೆಲ್ಲ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರಿಗಳು ಕಾಕೋರು ತಗೊಂಡಿದ್ದಾರಂತೆ. ತಗೊಂಡಿರಾ ಕಾಕ? ತಗೊಂಡಿದ್ದಾರಂತೆ. ಎಷ್ಟಕ್ಕೆ ತಗೊಂಡ್ರೆ ಅಂತ ಕೇಳೋಣ. ಫಸ್ಟ್ ಕಾಕ ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ನನ್ನ ಹೆಸರು ಬಲ್ಲಮೋಡ, ಅಡಿಬಾಯಿ,
ಯಾವ್ರು? ಓಕೆ, ಯಾವ ತಾಲೂಕಲ್ಲಿ ಬರುತ್ತೆ?
ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕಲ್ಲೇ ಬರುತ್ತಾ? ಓಕೆ. ಎಷ್ಟಲ್ಲಿ ನಾವು ಊರಿ? ಹಲ್ಲು ಹಲ್ಲು ಎಷ್ಟನೇದಾವ?
ಎರಡು ಎರಡು
ಎರಡೆರಡನಲ್ಲಿ ಅದಾವ. ಓಕೆ, ಎಷ್ಟಕ್ಕೆ ತಗೊಂಡ್ರಿ ಕಾಕ ಇವು ಊರುಗಳು?
ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ ತಗೊಂಡಿದ್ದೀರಾ? ಓಕೆ ಫ್ರೆಂಡ್ಸ್, ಎಪ್ಪತ್ತೈದು ಸಾವಿರಕ್ಕೆ ಈ ಜೋಡಿ ಊರುಗಳು ತಗೊಂಡಿದ್ದಾರೆ. ಜೋಡಿ ಕೂಡ ಚೆನ್ನಾಗಿದೆ, ಸಣ್ಣ ಜೋಡಿನೇ ಇದು. ಇದು ಕಾಕ ಜವಾರಿಗೆ ಬರ್ತಾವ್ರಿ?
ಕಿಲ್ಲರ್ಯಾಗ.
ಕಿಲಾರಿ ಬರ್ತಾವ. ಜವಾರಿ ಕಿಲಾರಿ ಅಂತೀರಾ? ಎಪ್ಪತ್ತೈದು ಸಾವಿರ ತಗೊಂಡಿದ್ದೀರಾ?
ಹಾಂ.
ಕಾಕ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ನಮ್ಮ ಅಲ್ಲಿ ನಾನು ಭಯಪಟ್ಟಿಲ್ಲ.
ಮೊಬೈಲ್ ನಂಬರ್
ತೊಂಬತ್ತೊಂದು ತೊಂಬತ್ತೊಂದು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತೆರಡು ನಲವತ್ಮೂರು.
ತೊಂಬತ್ತೊಂದು ನಲವತ್ತೆಂಟು ನಲವತ್ತೊಂಬತ್ತು ಐವತ್ತೆರಡು ನಲವತ್ಮೂರು. ಓಕೆ
ಆದ್ವಲ್ಲ ಬಿಡ್ಲಾ?
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಓರಿಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಓರಿಗಳು ತೋರಿಸ್ತೀನಿ. ಕೊಂಬು, ಮಕ, ಕಾಲ್ಗಿಲ್ ಎಲ್ಲ ಶುದ್ಧ ಈ ತರ ಇದೆ. ಜೋಡಿ ಕೂಡ ಚೆನ್ನಾಗಿದೆ. ಇನ್ನೂ ಹಲ್ ಮಾಡಿಲ್ಲ ಇವು. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ? ಮೈಕ್ ಮೈಕ್ ಹಿಂಗ್ ಹಿಡ್ಕೊಳ್ಳಿ.
ಹನುಮಂತ.
ಹನುಮಪ್ಪ.
ಹಾಂ, ನಂದಾಪುರ.
ಯಾವ್ರ? ಓಕೆ, ಇನ್ನೂ ಹಾಲ್ ಮಾಡಿಲ್ಲ ಅಣ್ಣ?
ಇಲ್ಲ.
ಗಳೆ ಏನ ರೂಢಿ ಅದಾವಣ್ಣ?
ಹಾಂ, ಓಡೈತೆ.
ಎಲ್ಲ ಚಗಡಿ ಗಿಗಡಿ ಎಲ್ಲ ಹೋಗ್ತಾವ.
ಹಾಂ, ಎರಡು ಕಡೆ.
ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ್ ಅಣ್ಣ? ಎರಡು ಕಡೆ. ಏನ್ ಹೇಳ್ತಾರಣ್ಣ ವ್ಯಾಪಾರ?
ಒಂದು ಇಪ್ಪತ್ತು
ಒಂದ್ ಲಕ್ಷ ಇಪ್ಪತ್ತು. ಓಕೆ, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಲಕ್ಷ ಆದ್ರೆ ಕೊಡ್ತೀವಿ.
ಒಂದ್ ಲಕ್ಷ ಆದ್ರೆ ಬಿಡ್ತೀರಾ? ಓಕೆ, ಒಂದ್ ಲಕ್ಷ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಎಂಬತ್ತೊಂದು ತೊಂಬತ್ತೇಳು ಎಪ್ಪತ್ನಾಲ್ಕು ಐವತ್ತೇಳು ಜೀರೋ ಐದು.
ಫ್ರೆಂಡ್ಸ್, ಇಲ್ಲೊಂದೆರಡು ಊರುಗಳಿದೆ. ಏನ್ ಹೇಳ್ತಾರೆ ಬ್ರದರ್ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಅಲ್ಲಿ ಮಾಡ್ಯಾವಣ್ಣ ಇವು? ನಾಲ್ಕಲ್ಲಿ ಅದಾವ. ಓಕೆ, ನಾಲ್ಕಲ್ಲಿ ಇದ್ದಂತೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸೋಮಶೇಖರ, ನಂದಾಪುರ್.
ಸೋಮಶೇಖರ್. ಯಾವ್ರಣ್ಣ? ಓಕೆ, ಇದು ಕುಷ್ಟಗಿ ಸಂತೆಯಲ್ಲಿ ಊರುಗಳು ತಂದಿರಣ್ಣ. ನಾಲ್ಕಲ್ಲಿ ಅಣ್ಣ ಇವು?
ನಾಲ್ಕಲ್.
ಗಳೆ ಎಲ್ಲ ರೂಢಿ ಅದಾವಣ್ಣ ಎರಡು ಕಡೆ?
ಎಲ್ಲ ಹೊಡಿ. ಹ್ಞೂ, ಎರಡು ಕಡೆ.
ಓಕೆ, ಇದೇನು ಬಣ್ಣ ಅಂತಾರಣ್ಣ?
ಹಾಂ, ಮಾಸ.
ಮಾಸ ಕಲರ್ ಅಂತೀರಾ?
ಹ್ಞೂ,
ಓಕೆ, ಮಾಸ ಬಣ್ಣ ಅಂತೆ. ಎರಡು ಕಡೆ ರೂಢಿ ಅವಣ್ಣ, ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು.
ಎರಡು ಕಡೆ ರೀ. ಹಾಂ, ವ್ಯಾಪಾರ ಒಂದು ಎಪ್ಪತ್ತು,
ಏನ್ ಹೇಳ್ತಾರಣ್ಣ ವ್ಯಾಪಾರ? ಒಂದ್ ಲಕ್ಷ ಎಪ್ಪತ್ತು ಸಾವಿರ. ಓಕೆ, ಒಂದ್ ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾರೆ. ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಒಂದು ಐವತ್ತು.
ಒಂದ್ ಐವತ್ತರ ಗಂಟ ಬಿಡ್ತೀರಾ? ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಇದೆ ಊರುಗಳು, ಮೀಡಿಯಂ ಸೈಜ್ ಊರುಗಳು ಇದು. ಇದು ಕಿಲಾರಿನ ಅಂತಾರಲ್ಲ,
ಇಲ್ಲ, ಕಿಲಾರಿ ಅಲ್ಲ, ಇಬತ್ತಿಗೆ ಇಬತ್ತಿಗೆ ಸಿಮ್.
ಹಾಂ, ಕರದಾಗ ಬರ್ತಾವಂತೆ. ನಿಮ್ಮ ನಂಬರ್ ಹೇಳಿ ಕಾಕ, phone number?
Double nine eight zero five two four two nine five.
Okay friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ, ಈ ಥರ ಇದೆ. ಕೊಂಬು, ಮಕ, ಕಾಲ್ಗೀಲ್ ಎಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ನಮಸ್ಕಾರ. ಯಮನಪ್ಪ ರೀ, ಕೆಸರು ಬೇರೆ.
ಯಾವೂರು? ಓಕೆ, ಈ ಊರುಗಳು ತೊಗೊಂಡಿರಾ ಕಾಕ?
ಹಾಂ, ತೊಗೊಂಡ್ರಿ.
ಎಷ್ಟಲ್ಲಿ ನಾವು ಕಾಕ ಇವು?
ಇವು ಎಪ್ಪತ್ತೈದು ಬೀಜ ನೋಡ್ರಿ.
ಎಪ್ಪತ್ತೈದು ಸಾವಿರ ಜೋಡಿ.
ಹ್ಞೂ,
ಹಲ್ಲ ಕಾಕ? ಹಲ್ಲ ಎರಡಲ್ಲಿ ಅವ.
ಎರಡಲ್ಲೇ.
ಗಳೆ ಎಲ್ಲ ರೂಢಿ ಅದಾವ?
ಇನ್ನ ಈಗ ರೂಢಿ ಸಣ್ಣ ಮ ಸಣ್ಣ ಮಗ.
ಇನ್ನು ಅಪರಿ ಸುಪರಿ ಉಡಿರ್ಬೋದು, ಸಣ್ಣ ಮಗ ಇನ್ನು. ಓಕೆ, ಎಪ್ಪತ್ತೈದಕ್ಕೆ ತೊಗೊಂಡಿರಾ ಕಾಕ? ಓಕೆ, ಥರ ಇದೆ. ಈ ಜಾತಿ ಏನ್ ಬರ್ತದ ಕಾಕ? ಏನ್ ಜವಾರಿನ ಕಿಲಾರಿನ?
ಕೆಲಾರಿ.
ಕಿಲಾರಿದಾಗ ಬರ್ತದಾ? ಓಕೆ, ಕಿಲಾರಿ ಒಳಗೆ ಬರುತ್ತಂತೆ. ಥರ ಇದೆ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ. ಹಿಂಗಾಲು ಬಾಲ ಗಿಲ ಎಲ್ಲ ನೀಟಾಗಿದೆ, ಎತ್ತುಗಳು ಚೆನ್ನಾಗಿದೆ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ.
ಹಾಂ,
ಎತ್ತು ತೋರಿಸ್ತೀನಿ ನಿಮ್ಗೆ ಫಸ್ಟು. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ.
ಹಲೋ.
ಹ್ಮ್ ರೈತರು.
ಹಾಂ, ಹೇಳ್ರಿ.
ಏನ್ ಹೇಳ್ತಾರೆ ಕೇಳೋಣ.
ಏನು ಮಾಡ್ಬೇಕಪ್ಪ ನಾನು?
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ಮುರ್ತು ಸಾಬ್, ಹೊನ್ನಾಪುರ.
ಯಾವೂರು? ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು ವ್ಯಾಪಾರ?
ಅದು ಒಂದು ಹತ್ತು ಏನು ರೀ?
ಒಂದ್ ಲಕ್ಷ ಹತ್ತು ಸಾವಿರ.
ಹತ್ತು ಸಾವಿರ.
ಅಲ್ಲಿನಾಗ ಏನೋ ಕಾಕ? ಅಲ್ಲ ಅಲ್ಲ ಅಲ್ಲ, ಬಾಯ್ಗುಡಕ್ಕೆ ಬಂದ ಅಂದ್ರ.
ಹಾಂ ಹಾಂ, ಬಾಯ್ ಬಂದವು.
ಓಕೆ, ಬೆಳಕೆಲ್ಲ ಹೆಂಗ ಅಣ್ಣ?
ಬೇಸ್ ಅದಾವ ರೀ.
ಬೇಸದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಹೊಡೋದ, ಎರಡು ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ.
ಏ ಹ್ಞೂ, ಕಟ್ಬೋದು.
ಓಕೆ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಹಾಂ,
ಫೈನಲ್ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಷ್ಟಾರು ಬಿಡ್ತಾರಂತಾರ ಅವ್ರು.
ಫೈನಲ್ ಒಂದು ಐದು ಬಿಡ್ತೀನಿ ರೀ.
ಒಂದ್ ಲಕ್ಷ ಐದು ಸಾವಿರ ಅಂದ್ರೆ ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಾ?
ಐದು ಸಾವಿರ ಬರ್ತಾವ್ರಿ.
ಓಕೆ, ಒಂದ್ ಲಕ್ಷ ಮೇಲೆ ಬಂದ್ರೆ ಬಿಡ್ತಾರಂತೆ. ಒಂದ್ ಐದು ಅಂತ ಹೇಳ್ತಾ ಇದ್ದಾರೆ. ಈ ತರ ಇದೆ ಜೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಐತ್ರಿ, ನಮ್ಗೆ ಹೇಳಕ್ ಬರಲ್ಲ.
ಓಕೆ ಸರಿ, ಹೇಳಣ್ಣ. ಹೇಳಣ್ಣ ಮೊಬೈಲ್ ನಂಬರ್.
ಎಂಬತ್ತು ಎರಡು ತೊಂಬತ್ತಾರು ಹದಿನೈದು ಎಂಬತ್ತೆರಡು ಎಂಬತ್ತೊಂಬತ್ತು.
ಹಾಂ ಅಣ್ಣ. ಹಾಂ ಫ್ರೆಂಡ್ಸ್, ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಈ ತರ ಗಳೆ ಕಟ್ಟಿ ಕೂಡ ನೋಡ್ಬೋದು. ಎಲ್ಲ ತೋರಿಸ್ತಾ ಇದೀನಿ ವಿವರವಾಗಿ ನೋಡಿ. ಆ ಕಡೆ ಒಂದು ಜೋಡಿ ಬರ್ತಾ ಇದೆ, ಗಳೆ ಕಟ್ಟಿ ನೋಡ್ತಾ ಇದ್ದಾರೆ. ನೀವೇನಾದ್ರು ಎತ್ತುಗಳು ಖರೀದಿ ಮಾಡಿದ್ರೆ ಈ ತರ ಗಳೆ ಕಟ್ಟಿ ಕೂಡ ಈ ಸಂತೆಯಲ್ಲಿ ನೋಡ್ಬೋದು. ಎಲ್ಲ ನೋಡಿ ಇಲ್ಲಿ ಕುಂಟಿ ದಿಂಡಿಗಳೆಲ್ಲ ಇರುತ್ತೆ ಈ ಕಡೆ. ಇನ್ನೂ ಒಂದು ಎರಡು ದಿಂಡಿ ಎಕ್ಸ್ಟ್ರಾನೇ ಇದೆ ಇಲ್ಲಿ. ಈ ತರ ಕಟ್ಟಿ ನೋಡ್ಬೋದು.
ಬರ್ರಿ ಈ ಕಡೆ.
ಬರ್ರಿ ಅಣ್ಣ, ಬರ್ರಿ ಈ ಕಡೆ ಬರ್ರಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳ್ರಣ್ಣ. ಫ್ರೆಂಡ್ಸ್, ಇಷ್ಟೆಲ್ಲ ಗಳೆ ನೋಡಕ್ ಬಂದಿದ್ದಾರೆ ನಮ್ಮ ರೈತರು. ಈ ಎತ್ತುಗಳು ವ್ಯಾಪಾರ ಆಗಿವಂತೆ, ಎಷ್ಟಕ್ಕಾಗಿ ಅಂತ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ರಾಮಗೌಡ ಅಂತ ಸರ್.
ಯಾವ್ರಣ್ಣ?
ಭೋಗಾಪುರ ಸರ್.
ಓಕೆ, ಈ ಎತ್ತುಗಳು ತಗೊಂಡಿರಣ್ಣ?
ಹಾಂ, ಕೊಡ್ತೀವಿ ಸರ್ ನಾವು.
ಕೊಡಿಸಿದ್ದೀರಾ? ಎಷ್ಟು ಕೊಡಿಸಿದ್ದೀರಣ್ಣ?
ಇವು ಅರವತ್ತೈದು ಕೈ ಅವ್ರಿ ಜೋಡಿ.
ಅರವತ್ತೈದು ಜೋಡಿ. ಅಲ್ಲಿ ನಿಮಗೆ ಏನಣ್ಣ?
ಅಲ್ಲಾಗ ಕಡೆಯಲ್ಲಾಗ ಅದಾವ್ರಿ.
ಕಡೆಯಿಂದ ಅದಾವ. ಗಳಕ್ಕೆಲ್ಲ ಹೆಂಗವ? ಕಟ್ಟಿ ನೋಡಿದ್ರಲ್ಲ, ಚಲೋ ಹೋಗ್ತಾವಣ್ಣ?
ಚೆನ್ನಾಗದವ್ರಿ. ಪಚ್ಚ ಏನು ಚೆನ್ನಾಗಿ.
ಎರಡು ಕಡೆ ಬರ್ತಾವ, ಒಂದ್ ಸೈಡ?
ಎರಡು ಕಡೆ ಬರ್ತವ್ರಿ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Double nine zero two double five four one three eight.
ಆಯ್ತಾ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಬರ್ತಾ ಇದೆ ನೋಡಿ. ಇದು ಕೂಡ ಗಳ ಚೆನ್ನಾಗಿ ಹೋಗ್ತಾವೆ ನೋಡಿ. ಈ ಕಡೆ ಒಂದು ಜೋಡಿ ಇದೆ. ಫ್ರೆಂಡ್ಸ್, ಈ ಎತ್ತುಗಳು ವ್ಯಾಪಾರ ಆಗಿದೆ, ಎಷ್ಟಕ್ಕಾಗಿ ಅಂತ ಕೇಳೋಣ. ಅನ್ನೋರು ಇಲ್ಲಿ ಬಂದಿದ್ದಾರೆ. ಅಲ್ಲಿ ಅಲ್ಲಿ ಎತ್ತ ಎತ್ತತ್ರ ನಿಂತಣ್ಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಆ ಅಳ್ಳಪ್ಪ ಅಂತೇಳಿ, ಸಾದಾಪುರ ಅಣ್ಣ.
ಯಾವ್ರು? ಓಕೆ ಅಣ್ಣ, ಈ ಜೋಡಿ ತಗೊಂಡಿರಣ್ಣ?
ಆ ಮಾನಿ ಬೋಗಲ ಸಾದಾಪುರ ತಗೊಂಡಿರೋಣ.
ತಗೊಂಡಿರಣ್ಣ. ಎಷ್ಟು ತಗೊಂಡಿರಣ್ಣ?
ಒಂದು ಲಕ್ಷ ಎರಡು ಸಾವಿರ ಅಣ್ಣ.
ಒಂದ್ ಲಕ್ಷ ಎರಡು ಸಾವಿರ.
ಎರಡು ಸಾವಿರ, ಎರಡು ಎರಡು ಸಾವಿರ.
ಓಕೆ, ಒಂದ್ ಲಕ್ಷ ಎರಡು ಸಾವಿರಕ್ಕೆ ತಗೊಂಡಿದ್ದಾರೆ. ಈ ತರ ಇದೆ ಎತ್ತುಗಳು. ಗಳೆ ಕೂಡ ಕಟ್ಟಿ ನೋಡಿದ್ದಾರೆ. ಅಣ್ಣ, ಎರಡು ಕಡೆ ಹೋಗುತ್ತಾ ಒಂದ್ ಕಡೆ ಹೋಗುತ್ತಾ?
ಎರಡು ಎರಡು ಕಡೆ ಹೋಗುತ್ತೆ, ಎರಡು ಕಡೆ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದಾ?
ಹಾ, ಚೇಂಜ್ ಮಾಡ್ಕೊಂಡು ಎರಡು ಕಡೆ.
ಓಕೆ, ಈ ತರ ಎತ್ತುಗಳು ಒಂದ್ ಲಕ್ಷ ಎರಡು ಸಾವಿರ ತನಕ ಈ ಸಂತೆಯಲ್ಲಿ ನಿಮ್ಗೆ ಸಿಗುತ್ತೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero one double three double eight two six.
Double nine zero one double three double eight two six. ನಿಮ್ಮ ಹೆಸರು ಏನಂದ್ರ?
Allappa.
Okay friends, ಇಲ್ಲೊಂದು ಜೋಡಿ ಎತ್ತುಗಳಿದೆ. ಕಾಕೋರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಈ ತರ ಇದೆ ಎತ್ತುಗಳು. ನಿಮ್ಗೆ ಫಸ್ಟ್ ತೋರಿಸ್ತೀನಿ ನಿಮ್ಗೆ. ಕೊಂಬು, ಮಕ, ಕಾಲ್ಗೀಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ.
ಏನ್ ಹೇಳ್ತಾರೆ ಕೇಳೋಣ.
ಹಿಡ್ಕ. ಹಲೋ ರೀ, ನಮಸ್ಕಾರ ರೀ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಸೋಮನಗೌಡ್ರಿ.
ಯಾವ್ರು?
ತುಂಬಾ
ಓಕೆ. ಇದು ಹಲ್ಲಿನಾಗ ಏನ್ರ ಏನವ್ರೀಗ ಕಡೆ ಸತ್ಯಾಗ ಅದಾವ?
ಕಡೆ ಸರ್ತಾಗ ಅದಾರ.
ಓಕೆ. ಈ ವ್ಯಾಪಾರ ಮಾರಕ್ ತಂದೀರಾ ಅಥವಾ ನೀವು ತಗೊಂಡೀರಾ?
ಮಾರಕ್ ತಂದೀನಿ.
ಮಾರ ಮಾರಾಟಕ್ಕೆ ತಂದೀರಾ? ಓಕೆ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ ಅದ.
ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ, ಎರಡು ಕಡೆ ಅದ.
ಏನ್ ಹೇಳ್ತೀರಾ ವ್ಯಾಪಾರ?
ಒಂದು ಐವತ್ತೈದು.
ಒಂದ್ ಲಕ್ಷ ಐವತ್ತೈದು ಸಾವಿರ ಹೇಳ್ತಾ ಇದ್ದೀರಾ. ಓಕೆ, ಒಂದ್ ಲಕ್ಷ ಐವತ್ತು ಸಾವಿರ ಐವತ್ತೈದು ಸಾವಿರ ಹೇಳ್ತಾರೆ. ಈ ತರ ಇದೆ. ಬ್ಯಾಕ್ ಸೈಡ್ ಕೂಡ ನಿಮ್ಗೆ ತೋರಿಸ್ತೀನಿ. ಬಾಲ ಹಿಂಗಲ್ ಕೂಡ ನೀಟಾಗಿದೆ. ಹಾ, ಗಳಕ್ಕೆಲ್ಲ ಖಾತ್ರಿ ಅಂತೀರಾ?
ಏ ಬೆಕ್ಕದವ, ಇಬ್ರಿಬ್ರು ಐತ್ ನೋಡಿ ಇಲ್ಲಿ.
ನೋಡ್ಬೋದು ಇಲ್ಲಿ.
ಹಾ, ನೋಡ್ಬೋದು.
ಇಲ್ಲಿ ಗಳೆ ಕಟ್ಟೋದಂತ ಐತೆ ಸಂತೆಯಲ್ಲಿ.
ಕಟ್ಲಿ ಬಂಡಿ ಕಟ್ಲಿ, ಗಳೆ ಕಟ್ಲಿ.
ಓಕೆ ಕಾಕ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಹೌದು, ಒಂದು ಮೂವತ್ತೈದು ಆರು ಬಿಡ್ತ ನೋಡು.
ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಬಿಡ್ತೀರಾ?
ಹಾ,
ಓಕೆ, ಒಂದ್ ಲಕ್ಷ ಮೂವತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ ನಿಮ್ಮ ಹೆಸರು ಏನಂದ್ರ?
ಸೋಮನಗೌಡ.
ಸೋಮನ್ ಗೌಡ. ಸೋಮನ್ ಗೌಡ.
ಹಾ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಜಾಸ್ತಿ ಇಲ್ಲಲ್ಲ, ಹೇಳ ಗೌಡ.
ಜಾಸ್ತಿ ಇಲ್ಲ, ನೀವು ಹೇಳೋಣ ಆ ಕಡೆಯಿಂದ.
Nine double four
Nine double four nine six
nine six one three
one three seven two nine.
seven two nine.
Okay friends, ಈ ಥರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
How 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 ಬನ್ನಿ ಬನ್ನಿ.
ಸಂತೆಯಲ್ಲಿ ಟಾಪ್ ಎತ್ತುಗಳು ಇವೆ ಅಂತ ಕಾಣುತ್ತೆ.
ಹೌದು.
ಓಕೆ ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಶರಣಪ್ಪ, ನಮ್ದು ಮನ್ಯಾರಾಳು.
ಯಾವ್ರಣ್ಣ? ಓಕೆ, ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಏನು ಎತ್ತು ತಗೊಳಕ್ ಬಂದಿರಣ್ಣ?
ಹಾ, ತಗೊಳಕ್ ಬಂದೀವ್ರಿ.
ತಗೊಳಕ್ ಬಂದಿದ್ದೀರಾ?
ಹ್ಞೂ ರೀ, ಇನ್ನೂ ತಗೊಂಡಿಲ್ಲ, ನೋಡ್ತಾ ಇದೀವಿ.
ತಗೊಂಡಿದ್ದೀರಾ ಇನ್ನ ಇಲ್ವಾ? ಇನ್ನ ನೋಡ್ತಾ ಇದ್ದೀರಾ? ಹೆಂಗ ಅನಿಸ್ತಾ ಇದೆ ಇವತ್ತಿನ ವ್ಯಾಪಾರ ಸಂತೆಯಲ್ಲಿ?
ವ್ಯಾಪಾರ ಪರವಾಗಿಲ್ಲ, ಸ್ವಲ್ಪ ಹಂಗೆ.
ಪರವಾಗಿಲ್ಲ, ಒಂದು ಒಳ್ಳೆ ರೇಟ್ ಐತೆ.
ಹಾ, ಒಳ್ಳೆ ರೇಟ್ ಇದೆ,
ದನಗಳು ಹೆಂಗಿದಾವೆ?
ದನಗಳೆಲ್ಲ ಚೆನ್ನಾಗಿದಾವು.
ಹಂಗೆ ದನಗಳಿದ್ದಂಗೆ ರೇಟ್ ಅಂತೀರಾ?
ದನ ದನ ಇದ್ದಂಗೆ ರೇಟ್ ಇದೆ.
ಓಕೆ, ಎಷ್ಟು ಜನ ಬಂದಿದ್ದೀರಿ ಈಗ?
ನಾವು ನಾಲ್ಕು ಜನ ಬಂದಿದ್ದೀವಿ.
ನಾಲ್ಕು ಜನ ಬಂದಿರಾ?
ಹಾ,
ಅಂದ್ರೆ ನಿಮ್ಗೆ ವ್ಯವಸಾಯಕ್ಕೆ ಬೇಕಾ ಅಥವಾ ವ್ಯಾಪಾರಕ್ಕ?
ಇಲ್ಲ, ವ್ಯವಸಾಯಕ್ಕೆ.
ವ್ಯವಸಾಯಕ್ಕೆ ಬೇಕು. ನೀವು ಅಂದ್ರೆ ರೈತರು.
ಹೌದು, ರೈತರು.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ. ವ್ಯಾಪಾರ ಆಗಿದೆ ಅಲ್ಲ?
ಹಾಂ, ಅಯ್ಯ ಅಯ್ಯವ್ರಿ.
ಆಗಿದೆ.
ವ್ಯಾಪಾರ ಆಗಿವೆ ಇದು.
ಆಗ್ಯದ.
ಇದು ಏನ್ ಜೊತೆಗೆ ಬರ್ತಾವಣ ಎತ್ತು?
ಕಿಲಾರಿ ಬರ್ತಾವ್ರಿ.
ಇಲ್ಲ,
ಹಳ್ಳಿಕಾರ್ ಹಳ್ಳಿಕಾರ್ ಬರ್ತದೆ,
ಹಳ್ಳಿಕರ.
ಹಳ್ಳಿಕರ,
ಹಳ್ಳಿಕಾರ್ ಬರ್ತದೆ,
ಹಾ,
ಹಳ್ಳಿಕರದಾಗ ಬರ್ತಾವಂತೆ.
ಹಳ್ಳಿಕಾರ್ ಬರ್ತದೆ.
ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಶೇಖಪ್ಪ.
ಯಾವ್ರು?
ಬೋದೂರು.
ಬೂದೂರು.
ಹಾ.
ಓಕೆ, ಇದು ಎಷ್ಟಕ್ಕಾಗ್ಯಾವ ವ್ಯಾಪಾರ?
ಒಂದ್ ಲಕ್ಷದ ಹನ್ನೆರಡು ಸಾವಿರ ರೂಪಾಯಿ ಆಗ್ಯಾವ್ರಿ.
ಒಂದ್ ಲಕ್ಷ ಹನ್ನೆರಡು ಸಾವಿರಕ್ಕ.
ಹಾಂ, ಹನ್ನೆರಡು
ನೀವು ತಗೊಂಡಿರಾ
ಹಾ.
ತೊಗೊಂಡಾರ.
ಕಾಕ? ನೀವು ತಗೊಂಡಿರಾ?
ಹಾ.
ಓಕೆ, ಒಂದ್ ಲಕ್ಷ ಹನ್ನೆರಡು ಸಾವಿರಕ್ಕೆ ಈ ತರ ಎತ್ತುಗಳು ಈ ಕುಷ್ಟಗಿ ಸಂತೆಯಲ್ಲಿ ಸಿಗುತ್ತೆ. ನೋಡಿ, ಕೊಂಬು ಮಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಜೋಡಿ ಕೂಡ ಚೆನ್ನಾಗಿದೆ, ಮೀಡಿಯಂ ಸೈಜ್ ಜೋಡಿ ಇದು. ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ, ಜವಾರಿ ಎತ್ತುಗಳು. ಕಾಕೋರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಜವಾರಿ ಅಲ್ಲ ಕಾಕ?
ಪಕ್ಕ ಜವರಿ.
ಪಕ್ಕ ಜವಾರಿ ಅಂತೀರಾ? ಕಾಕ ನಮಸ್ಕಾರ.
ನಮಸ್ಕಾರ ಸರ್.
ಓಕೆ, ಹಾ ಹೇಗಿದ್ದೀರಾ? ಆರಾಮಿದ್ದೀರಾ ಎಲ್ಲರೂ? ಕಾಕ ನಿಮ್ಮ ಹೆಸರು?
ಅಂಬರೀಶ್ ಅಂತಾರೆ.
ಅಂಬರೀಶ್. ಯಾವರು?
ಎಡ್ಡೋಣಿ.
ಕಡ್ಡೋಣಿ.
ಎಡ್ಡೋಣಿ.
ಓಕೆ, ಏನ್ ಹೇಳಿದ್ರಿ ಕಾಕ ಜೋಡಿ?
ಒಂದು ಇಪ್ಪತ್ತೈದು ಹೇಳಿವ್ರಿ.
ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ.
ಹಾ,
ಹಲ್ಲಿನಾಗ ಏನವ ಕಾಕ?
ಏನು ಕೋಟೆ ಇಲ್ರಿ. ಈಗ ಬಾಯ್ಗುಡಿ ಅವ್ರು ಹೊಸಬಾಯಿ.
ಬಾಯ್ ಬಿಡು, ಹೊಸ ಬಾಯಿಗೆ ಬಂದವ.
ಹಾ, ಹೊಸಬಾಯಿ. ಹ್ಮ್
ಓಕೆ, ಗಳಕ್ಕೆಲ್ಲ ಹೆಂಗವ ಕಾಕ? ಗಳಕ್ಕೆ ಹೆಂಗವ?
ಬೆಳಕ್ ಚಲೋ ಅದಾವ್ರಿ.
ಚಲೋ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅದಾವ?
ಎರಡು ಕಡೆ ಬರ್ತಾವ್ರಿ.
ಎರಡು ಕಡೆ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾ,
ಓಕೆ ಕಾಕ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಒಂದ್ರ ಮೇಲೆ ಆದ್ರೂ ಕೊಡ್ತೀವಿ ನೋಡ್ರಿ.
ಒಂದ್ರ ಮೇಲೆ.
ಹ್ಮ್ ಎರಡರ ಬರ್ಲಿ, ಒಂದ್ರ ಮೇಲೆ ಆದ್ರೂ ಕೊಡ್ಬೇಕಂತ.
ಓಕೆ, ಒಂದ್ರ ಮೇಲೆ ಎಷ್ಟಾದ್ರು ಬರ್ಲಿ ಬಿಡ್ತೀರಾ? ಒಂದ್ರ ಮೇಲೆ ಆದ್ರೆ ಬಿಡ್ತಾರಂತೆ ಫೈನಲ್ ವ್ಯಾಪಾರ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಊರಿಗಳು, ಆಮೇಲೆ ಒಂದು ಸಿಂಗಲ್ ಊರಿ ಇದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಈ ತರ ಇದೆ ಎತ್ತುಗಳು, ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ.
ಖುಷಿಯಾರಿ.
ಚೆನ್ನಾಗಿದ್ದೀರಣ್ಣ?
ಹಾ, ಚೆನ್ನಾಗ್ಯದ ರೀ.
ನಿಮ್ಮ ಹೆಸರಣ್ಣ?
ದ್ಯಾಮಣ್ಣ ರೀ.
ದ್ಯಾಮಣ್ಣ.
ಹಾ
ಓಕೆ, ನೋಡಿ ರೈತರೆಲ್ಲ ಹಾಯ್ ಅಂತಿದ್ದಾರೆ. ಅಣ್ಣ, ಇವು ಎರಡು ಜೋಡಿನಾ?
ಹಾ, ಎರಡು ಜೋಡಿ, ಎರಡು ಜೋಡಿ.
ಇವು ಎರಡು ಜೋಡಿ, ಇದು ಒಂದು ಸಿಂಗಲ್ ಐತೆ.
ಹ್ಞೂ,
ಓಕೆ, ಇವು ಹಲ್ಲಿನಾಗ ಏನಾದವ್ರಿ ಊರುಗಳು?
ಎರಡಲ್ಲ ಅದಾವ್ರಿ.
ಎರಡಲ್ಲು.
ಹ್ಞೂ ರೀ, ಚಲೋ ಅದಾವ್ರಿ.
ಗಳಕ್ಕೆಲ್ಲ ಹೆಂಗದಾವ ಕಾಕ? ಚಲೋ ಅದಾವ. ರೂಢಿ ಎರಡು ಕಡೆ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಅದಾವ.
ಎರಡು ಕಡೆ ರೂಢಿ ಅದಾವ, ಚೇಂಜ್ ಮಾಡಿ ಕಟ್ಬೋದು ಆಚೆ ಈಚೆ.
ಹ್ಞೂ, ತೊಂಬತ್ತೈದು.
ಏನ್ ಹೇಳ್ತೀರಾ ವ್ಯಾಪಾರ? ತೊಂಬತ್ತೈದು.
ಹಾಂ,
ಓಕೆ, ತೊಂಬತ್ತೈದು ಸಾವಿರ ಹೇಳ್ತಾರೆ. ಓಕೆ, ತೊಂಬತ್ತೈದು ಸಾವಿರ ಹೇಳ್ತೀರಾ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಎಂಬತ್ತಾರು ಬಿಡ್ತೀನಿ.
ಎಂಬತ್ತು. ಓಕೆ, ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ಊರು ಏನ್ ಹೇಳ್ತಾರಣ್ಣ?
ಅದಕ್ಕೆ ಮೂವತ್ತೈದು ಹೇಳೇನ್ರಿ.
ಮೂವತ್ತೈದು.
ಹಾಂ, ಅಲ್ಲ ಹಚ್ಚಿಲ್ಲ, ಇಲ್ಲ ಇಲ್ಲ,
ಹಲ್ಲಿನಾಗ ಏನೈತಿ ಇದು? ಹಲ್ಲ ಹಾಕೈತಿ, ಇನ್ನು ಮಾಡಿಲ್ಲ. ಹಾಲಲ್ಲಿ ಐತೆ. ಹಾಲಲ್ಲು ಇನ್ನು ಹಾಲು ಮಾಡಿಲ್ಲ ಅಂದ್ರೆ. ಓಕೆ, ಮೂವತ್ತೈದು ಹೇಳ್ತೀರಣ್ಣ.
ಹ್ಞೂ, ಏನೇನು
ಗಳೆ ಏನ್ ರೂಢಿ ಇಲ್ಲ ಇನ್ನು. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಮೂವತ್ತಾರು ಬಿಡ್ತೀನಿ.
ಮೂವತ್ತು ಬಂದ್ರೆ ಬಿಡ್ತೀರಾ?
ಹ್ಞೂ,
ಓಕೆ, ಮೂವತ್ತು ಸಾವಿರ ಫೈನಲ್ ಆಗಿ ಬಿಡ್ತಾರಂತೆ. ಮೂವತ್ತು ಸಾವಿರ ಬಂದ್ರೆ ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
double nine double zero six seven zero five two six.
Friends, Kushtagi ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇಲ್ಲೊಂದು ಎರಡು ಊರುಗಳಿದೆ, ಕಿಲಾರಿ ಮಿಕ್ಸ್ ಅಂತವ್ರೆ. ಈ ತರ ಇದೆ ಊರುಗಳು. ಕೊಂಬು ಮಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ, ಎಲ್ಲ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಬಾಯ್ ಮೇಲ್ಕಂತಾರ. ನಮಸ್ಕಾರ ಅಣ್ಣ. ನನ್ನ ಸಣ್ಣಪ್ಪ ಅಂತ.
ಯಾವ್ರಣ್ಣ?
ನೀರ್ಲುಟ್ಟಿ.
ಓಕೆ,
ಹಾ, ಇಡಕಾಲ.
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅರವತ್ತೈದು ಸಾವಿರ ಆಯ್ತು.
ಅರವತ್ತೈದು ಸಾವಿರ.
ಹಾ, ಅದು ಎರಡಲ್ಲಿ ಇದು ಅಲ್ಲಿ ಹಾಕಿಲ್ಲ ನಾ.
ಎಷ್ಟಲ್ಲಿ ನಿನಾಗ ಅಣ್ಣ ಹಲ್ಲು? ಇದು ಎರಡಲ್ಲೂ ಇನ್ನೂ ಆಗ ಹಲ್ಲು ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ.
ಗಳೆ ಎಲ್ಲ ರೂಢಿ ಐತಣ್ಣ?
ಎಲ್ಲ ರೂಢ ಐತಿ.
ಎರಡು ಕಡೆ ಚೇಂಜ್ ಮಾಡಿ ಕಟ್ಬೋದು, ಆಚೆ ಈಚೆ ಎರಡು ಕಡೆ ಹೋಗುತ್ತಾ?
ಎರಡು ಕಡೆ. ಹಾ, ಎರಡು ಕಡೆ ಚೇಂಜ್ ಮಾಡಿ ಎರಡು ಕಡೆ ಹೋಗುತ್ತೆ.
ಓಕೆ, ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅರವತ್ತೈದು ಸಾವಿರ ಜೋಡಿಗೆ.
ಅರವತ್ತೈದು ಜೋಡಿ. ಓಕೆ, ಅರವತ್ತೈದು ಸಾವಿರ ಹೇಳ್ತಾವ್ರೆ ಅಣ್ಣ. ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅರವತ್ತ ಒಂದ್ ಸಾವಿರ ಆದ್ರೆ ಕೊಡ್ತೀನಿ.
ಅರವತ್ತರ ಮೇಲೆ ಬಂದ್ರೆ ಬಿಡ್ತೀರಾ? ಓಕೆ, ಅರವತ್ತರ ಮೇಲೆ ಬಂದ್ರೆ ಬಿಡ್ತಾರಂತೆ. ಹೌದು
ಅಂದ್ರಲ್ಲೇ ಒಂದು ಬೇಕಾ?
ಫ್ರೆಂಡ್ಸ್, ಇಲ್ಲಿ ಒಂದು ಓರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹುಚ್ಚಿರಪ್ಪ ಅಂತ ಸರ್, ಕಲಾಲ್ ಬಂಡಿ.
ಯಾವ್ರು? ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಊರುಗಳಿಗೆ?
ವ್ಯಾಪಾರ ಎಪ್ಪತ್ತಾರು ಹೇಳ್ತೀವಿ ಸರ್.
ಎಪ್ಪತ್ತಾರು ಸಾವಿರ.
ಹಾ, ಇನ್ನ ಹಾಲು ಮಾಡಿಲ್ರಿ, ಇನ್ನ ಹಾಲು ಮಾಡಿಲ್ಲ, ಇನ್ನ ಹಾಲಲ್ಲ.
ಅಲ್ಲಿನಾಗ ಏನದ ಅಣ್ಣ, ಹಲ್ ಮಾಡ್ಯಾವಿಲ್ಲ? ಇನ್ನೂ ಹಲ್ ಮಾಡಿಲ್ಲ, ಹಾಲಲ್ಲಿ ಇನ್ನೂ. ಓಕೆ, ಗಳೆ ಏನಾರು ರೂಢಿ ಮಾಡಿರಾ?
ಹಾ, ರೂಢಿ ಅದಾವ್ರಿ ಗಳವು ಬಂಡಿ.
ರೂಢಿ ಅದಾವ.
ಹಾ, ರೂಢಿ ಅದಾವ, ಎಲ್ಲ ಓಡೋಕವ್ರಿ.
ಚಕಡಿ ಗಿಡಿ ಎಲ್ಲ ಹೋಗ್ತಾವ? ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡಾ?
ಎರಡು ಕಡೆ ರೂಢಿ ಅದಾವ್ರಿ.
ಎರಡು ಕಡೆ ರೂಢಿ ಇದಾವ. ಓಕೆ, ಈ ತರ ಇದೆ ಊರುಗಳು. ಗಳೆ ಎಲ್ಲ ರೂಢಿ ಮಾಡಿದ್ದಾರಂತೆ. ಅಣ್ಣ ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಎಪ್ಪತ್ತು ಸಾವಿರ ಬಿಡ್ತೀರಿ.
ಎಪ್ಪತ್ತು ಬಂದ್ರೆ ಬಿಡ್ತೀರಾ?
ಹಾ, ಎಪ್ಪತ್ತು ಬಂದ್ರ ಬಿಡೋದು.
ಓಕೆ, ಎಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಪ್ಪತ್ತು ಇಪ್ಪತ್ತೆರಡು ಎಪ್ಪತ್ನಾಲ್ಕು ಐವತ್ತೈದು ಇಪ್ಪತ್ತೆರಡು.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ, ಜವಾರಿ ಊರುಗಳು. ಏನ್ ಹೇಳ್ತಾರೆ ಕೇಳೋಣ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಎಲ್ಲಪ್ಪ ಮುಡಿವಾಡ್ರ, ವಜ್ರ ಬಂಡಿ.
ಓಕೆ, ಯಾವ್ರಣ್ಣ? ವಜ್ಜೂರ್ ಬಂಡಿ.
ಹ್ಞೂ ಸರ್.
ಓಕೆ, ಏನ್ ಹೇಳ್ತಾರಣ್ಣ ಊರುಗಳು?
ಐವತ್ತೈದು.
ಐವತ್ತೈದು.
ಹ್ಞೂ ಸರ್.
ಓಕೆ, ಜೋಡಿ ಐವತ್ತೈದು ಸಾವಿರನಾ?
ಹ್ಞೂ ಅಣ್ಣ.
ಗಳೆ ಏನಾರು ರೂಢಿ ಮಾಡಿರಾ? ಇಲ್ಲ ಅಣ್ಣ, ಇಲ್ಲ, ಇನ್ನು ಹಲ್ಲು ಮಾಡಿಲ್ಲ.
ಇಲ್ಲ ಇಲ್ಲ ಅಣ್ಣ, ಓಡಿಲ್ಲ ಸುಮ್ಮನೆ. ಹಾ, ಇಲ್ಲ ಇಲ್ಲ ಅಣ್ಣ, ಹಾಲು ಹಚ್ಚಿಲ್ಲ ಅಣ್ಣ, ಹಾಲು ಹಚ್ಚಿಲ್ಲ.
ಹಲ್ಲು ಹಲ್ಲು ಹಚ್ಚಿಲ್ಲ. ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಏನಣ್ಣ?
ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಐವತ್ತಾರು ಬಿಟ್ಬಿಟ್ಟು ನಾನು.
ಐವತ್ತು ಬಂದ್ರೆ ಬಿಡ್ತೀರಾ?
ಹಾ, ಬಿಡ್ತೀನಿ.
ಓಕೆ, ಐವತ್ತು ಸಾವಿರ ಬಂದ್ರೆ ಬಿಡ್ತಾರಂತೆ. ಈ ತರ ಇದೆ ಊರುಗಳು.
ಐವತ್ತರೊಳಗೆ ಬಂದ್ರು ಒಂದ್ ನೂರು ಕಮ್ಮಿ ಬಂದ್ರು ಬಿಟ್ಬಿಡ್ತೀನಿ ಮತ್ತೆ. ಹಾ ಹಾ ವೇಟ್ ಬಿಡ್ತೀನಿ ಅಣ್ಣ.
ಐವತ್ತರೊಳಗೆ ಒಂಚೂರು ಹೆಚ್ಚು ಕಮ್ಮಿ ಅಂದ್ರೆ ಬಿಡ್ತೀರಾ? ಓಕೆ, ಐವತ್ತರೊಳಗಾದ್ರೂ ಕೂಡ ಬಿಡ್ತಾರಂತೆ.
ಈ
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಬತ್ನಾಲ್ಕು ಮೂವತ್ತೊಂದು ಇಪ್ಪತ್ತು ನಾಲ್ಕು ಆರು ಆರು ಐದು.
ಎಂಬತ್ನಾಲ್ಕು ಮೂವತ್ತೊಂದು ಇಪ್ಪತ್ತು ನಾಲ್ಕು ಆರು ಆರು ಐದು.
ಹ್ಞೂ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲಿ ಒಂದು ಎರಡು ಜೋಡಿ ಊರುಗಳಿದೆ. ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿ. ಏನ್ ಹೇಳ್ತಾರೆ ಕೇಳೋಣ. ಕಾಕೋರು ತಂದಿದ್ದಾರೆ ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ.
ಹ್ಮ್
ಕಾಕ ನಮಸ್ಕಾರ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾ, ನಮಸ್ಕಾರ ರೀ. ತಮ್ಮಣ್ಣಪ್ಪ ಅಂತ, ಕಿಲಾರಟ್ಟಿ ನಮ್ದು.
ಯಾವ್ರು ಕಾಕ? ಕಿಲ್ಲಾರಟ್ಟಿ, ಮುದುಗಲ್ ಹತ್ರ.
ಹ್ಮ್
ಓಕೆ, ಏನ್ ಹೇಳ್ತಾರೆ ಕಾಕ ಊರುಗಳಿದು?
ಇವು ಒಂದ್ ಲಕ್ಷ ಐದು ಸಾವಿರ ರೀ.
ಏ ಹಲ್ಲು ನೋಡ್ತಿದಾರಾ? ನೋಡ್ರಿ ತೋರ್ಸ್ರಿ.
ಎರಡಲ್ಲೂ ಎರಡು ಎರಡು ಸೇಮಾ?
ಹಾ, ಎರಡು ಅಲ್ಲ, ಎರಡು ಸೇಮ್.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಸೈಡ?
ಎರಡು ಕಡೆ ರೂಢಿ ಅದಾವ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಒಂದು ಐದು.
ಒಂದ್ ಲಕ್ಷ ಐದು ಸಾವಿರ.
ಐದು ಸಾವಿರ.
ಎಷ್ಟಾದ್ರೂ ಬಿಡ್ತೀರ ಫೈನಲ್?
ಫೈನಲ್ ಒಂದ್ರ ಯಾವಾಗಿಲ್ಲ.
ಒಂದ್ರ ಮೇಲೆ ಒಂದ್ರ ಮೇಲೆ ಬಂದ್ರೆ ಬಿಡ್ತೀರಾ, ಒಂದ್ರ ಒಳಗಿಲ್ಲ?
ಮೇಲೆ ಬರ್ತೀವಿ. ಇಲ್ಲ.
ಓಕೆ, ಒಂದ್ ಲಕ್ಷದ ಮೇಲೆ ಆದ್ರೆ ವ್ಯಾಪಾರ ಅಂತೆ ಹೇಳ್ತಾ ಇದಾರೆ.
ಹ್ಮ್
ಈ ಜೋಡಿ ಕಾಕ
ತೊಂಬತ್ತೆಂಟು.
ಸ್ವಲ್ಪ ತೊಂಬತ್ತೆಂಟಾ?
ಹ್ಞೂ.
ಇದು ಕಾಕ ಹಲ್ಲಿನಾಗ ಏನವ?
ಹಾ, ಅಲ್ಲಿ ಹಾಕಿಲ್ರಿ ಇವನ್ನ.
ಇನ್ನೂ ಹಲ್ ಮಾಡಿಲ್ಲ. ಗಳೆ ಎಲ್ಲ ರೂಢಿ ಮಾಡಿದ್ದೀರಾ?
ಅಲ್ಲಿ ಮಾಡಿಲ್ಲ. ಹಾ, ರೂಢಿ ಐತಿ.
ಎರಡು ಕಡೆ ರೂಢಿ ಆಯ್ತಾ, ಒಂದ್ ಸೈಡ?
ಎರಡು ಕಡೆ ರೂಢಿ.
ಆಚೆ ಈಚೆ ಚೇಂಜ್ ಮಾಡಿ ಕಟ್ಬೋದು.
ಹಾ, ಕಟ್ಬೋದು.
ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ ತೊಂಬತ್ತೆಂಟು.
ತೊಂಬತ್ತೆಂಟು.
ಹ್ಞೂ, ಫೈನಲ್ ತೊಂಬತ್ತೈದು ಆದ್ರೆ ಬಿಡ್ತೀವಿ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ತೊಂಬತ್ತೈದು.
ಹ್ಞೂ
ಓಕೆ, ತೊಂಬತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೊಂದು ಜೋಡಿ, ಆಮೇಲೆ ಇದೊಂದು ಜೋಡಿ. ಇದು ಒಂದ್ರ ಮೇಲೆ, ಇದು ತೊಂಬತ್ತೈದಂತೆ.
ಹ್ಞೂ
ಕಾಕ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅರವತ್ತ್ಮೂರು ಅರವತ್ನಾಲ್ಕು ಹದಿನೇಳು ಅರವತ್ತು ಎಪ್ಪತ್ನಾಲ್ಕು ನಾಲ್ಕು.
ಅರವತ್ತ್ಮೂರು ಅರವತ್ನಾಲ್ಕು ಹದಿನೇಳು ಅರವತ್ತು ಎಪ್ಪತ್ತು ನಾಲ್ಕು. ನಿಮ್ಮ ಹೆಸರೇನಂದ್ರ?
ತಮ್ಮಣ್ಣಪ್ಪ.
ನಮಸ್ಕಾರ. ನಿಮ್ಮ ಹೆಸರೇನ?
ಶಮೀದ್.
ಯಾವ್ರು?
ಹಿರೇಮನ್ನಾಪುರ.
ಓಕೆ, ಇವು ತಗೊಂಡಿರಣ್ಣ?
ಹಾ, ಕೊಟ್ಟಿದ್ದೆ.
ಕೊಟ್ಟಿದ್ದೀರಾ? ವ್ಯಾಪಾರ ಮಾಡಿದ್ದೀರಾ?
ಹಾ ಹಾ, ವ್ಯಾಪಾರ.
ಓಕೆ, ಎಷ್ಟು ಕೊಟ್ಟಿರಣ್ಣ?
ಎಪ್ಪತ್ತೆರಡು ಸಾವಿರ.
ಎಪ್ಪತ್ತೆರಡು ಸಾವಿರ.
ಹಾ,
ಅಲ್ಲಿನಾಗೇನಣ್ಣ?
ಎರಡು ಅಲ್ಲ ಚೀಲ.
ಎರಡು ಅಲ್ಲ ಹಾಲು ಮಾಡಿಲ್ಲಣ್ಣ. ಗಳಕ್ಕೆ ರೂಢಿ ಅದಾವಣ್ಣ?
ಅಲ್ಲಿ ಮಾಡಿಲ್ಲ. ಹಾ, ಗಳಕ್ ರೂಢಿ ಅದಾವ.
ಎರಡು ಕಡೆ ಒಂದ್ ಸೈಡಾ?
ಎರಡು ಕಡೆ ಬರ್ತಾವ.
ಓಕೆ, ಯಾರು ತಗೊಂಡ್ರಣ್ಣ?
ಅವ್ರ ಅಣ್ಣ ತಂದ್ರ ಬೇರೆ.
ಫ್ರೆಂಡ್ಸ್, ಈ ಊರುಗಳು ಅಣ್ಣ ಬ್ರದರ್ ತಗೊಂಡಿದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಲಕ್ಷ್ಮಣ ಅಣ್ಣ.
ಯಾವ್ರು?
ಹುಣಸಾಳ.
ಓಕೆ, ಈ ಊರುಗಳು ತಗೊಂಡಿರಣ್ಣ?
ಹಾಂ, ತೊಗೊಂಡಿವಣ್ಣ.
ಓಕೆ, ಎಷ್ಟು ತಗೊಂಡಿರಣ್ಣ?
ಎಪ್ಪತ್ತೆರಡು ಸಾವಿರಕ್ಕೆ.
ಎಪ್ಪತ್ತೆರಡು ಸಾವಿರ.
ಹಾಂ,
ಫ್ರೆಂಡ್ಸ್, ಎಪ್ಪತ್ತೆರಡು ಸಾವಿರಕ್ಕೆ ತಗೊಂಡಿದ್ದಾರೆ ಊರುಗಳು. ಈ ತರ ಊರುಗಳು ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ಎಪ್ಪತ್ತೆರಡು ಸಾವಿರ ತನಕ ನಿಮ್ಗೆ ಸಿಗುತ್ತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ ಅರವತ್ತ್ಮೂರು ಅರವತ್ತೆರಡು ಇಪ್ಪತ್ತು ಎಪ್ಪತ್ತೊಂದು ಐವತ್ತೇಳು.
ನಿಮ್ಮ ಹೆಸರು?
ಲಕ್ಷ್ಮಣ್
ಲಕ್ಷ್ಮಣ. ಯಾವ್ರಂದ್ರೆ?
ಹುಣಸಾಳ್.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಚಿಕ್ಕ ಊರುಗಳು ತಂದಿದ್ದಾರೆ ಬ್ರದರ್. ನಮ್ಮ ವಿಡಿಯೋ ಮಾಡಿ ಅಂತ ನನ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್. ಶರಣಪ್ಪ ಸರ.
ಶರಣಪ್ಪ. ಯಾವರು?
ಹಿರೇಬೊಮ್ಮ.
ಓಕೆ, ಏನ್ ಹೇಳಿದ್ರ ವ್ಯಾಪಾರ ಜೋಡಿ?
ಇವಕ್ಕೆ ಇಪ್ಪತ್ತೈದು ಸಾವಿರ ಇದೆ ಸರ್.
ಇಪ್ಪತ್ತೈದು ಸಾವಿರನಾ?
ಹ್ಞೂ ರೀ.
ಓಕೆ, ಒಂದ್ ಲಕ್ಷ ಇಪ್ಪತ್ತೈದಾ? ಬರೀ ಇಪ್ಪತ್ತೈದಾ?
ಇಲ್ಲ, ಬರೀ ಇಪ್ಪತ್ತೈದು ಸಾವಿರ, ಬರೀ ಇಪ್ಪತ್ತೈದು.
ಓಕೆ, ಬರೀ ಇಪ್ಪತ್ತೈದು ಸಾವಿರ ಅಂತ ಸ್ವಲ್ಪ ತಮಾಷೆ ಮಾಡಿದ್ದೀನಿ, ಕ್ಷಮಿಸಿ.
ಹ್ಞೂ ಸರ್. ಹ್ಞೂ ಸರ್.
ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ.
ಹೌದು ಸರ್.
ಹ್ಮ್, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇಲ್ಲ, ಫೈನಲ್ ಇಪ್ಪತ್ತ್ಮೂರು ಕೊಡ್ತೀವಿ ಸರ್.
ಇಪ್ಪತ್ತು ಬಂದ್ರೆ ಬಿಡ್ತೀರಾ? ಐದೇ ಸಾವಿರ ಡಿಸ್ಕೌಂಟಾ?
ಬಿಡ್ತೀವಿ ಸರ್. ಅಷ್ಟೇ ಸರ್.
ನೋಡ್ರಿ, ಸ್ವಲ್ಪ ಏನೋ ಡಿಸ್ಕೌಂಟ್ ಕೊಡ್ರಿ.
ಇಲ್ಲ ಸರ್, ಮತ್ತೆ ಊರಾಗ ಸರ್ ಅಷ್ಟೇ, ಮುಂದಿನ ಆಗೋದು ಸರ್ ಅವು.
ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಈ ತರ ಊರುಗಳು ನಮ್ಮ ಕುಷ್ಟಗಿ ಸಂತೆಯಲ್ಲಿ ಸಿಗುತ್ತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine nine four eight three four three double six nine.
Nine one four eight three four three double six nine.
ಹ್ಞೂ.
Okay, ಇವತ್ತು ಇಪ್ಪತ್ತು ಸಾವಿರಕ್ಕೆ ಹೋಗ್ತಾ ಇದೆ, ನಾಳೆ ಒಂದ್ ಲಕ್ಷ ಇಪ್ಪತ್ತೈದಕ್ಕೂ ಕೂಡ ಹೋಗ್ಬೋದು ಈ ಊರುಗಳು.
ಏ ಸರ್, ಹಂಗೆಲ್ಲ ಸರ್, ಅದು ತಳಿ ಹಂಗೆ.
ಆದ್ರೆ ನಾನು ತಮಾಷೆ ಮಾಡಿದ್ದು ನಿಜ ಕೂಡ ಈ ವ್ಯಾಪಾರ ಆಗ್ಬೋದು.
ಓಕೆ.
ಹೌದಾ, ಬಾರ.
ಫ್ರೆಂಡ್ಸ್, ಇಲ್ಲಿ ಕುಷ್ಟಗಿ ಸಂತೆಯಲ್ಲಿ ನಮ್ಮ ಸಬ್ ಸಬ್ಸ್ಕ್ರೈಬರ್ ಎಲ್ಲ ಸಿಕ್ಕಿದ್ದಾರೆ. ಇಲ್ಲಿ ಏನು ಇಲ್ಲಿ ಯಾಕೆ ಬಂದಿದ್ದಾರೆ ಕೇಳೋಣ. ನಮ್ಗೆ ಗುರುತು ಹಿಡಿದು ಇಲ್ಲಿ ಮಾತಾಡಿಸಿದ್ರು, ನನ್ಗೆ ತುಂಬಾ ಖುಷಿ ಆಯಿತು. ಅಣ್ಣ ನಮಸ್ಕಾರ.
ನಮಸ್ಕಾರ.
ಓಕೆ, ಏನ ಕುಷ್ಟಗಿ ಸಂತೆಯಲ್ಲಿ ಎತ್ತು ತಗೊಳಕ್ ಬಂದಿರಾ ಅಥವಾ ಮಾರಕ್ ಬಂದಿರಾ?
ಹಸು ತಗೊಳಕ್ ಬಂದ್ವಿ, ಜವಾರಿ ಆಕಳ.
ಹಸು ತಗೊಳಕ್ ಬಂದಿರಾ? ಈಗ ಹಸು ತಗೊಳಕ್ ಬಂದಿರಾ?
ಹೌದು, ನೋಡಿದಣ ಬಹಳ ದುಬಾರಿ ಆಗ್ಬಿಟ್ಟಿದೆ, ಜಾಸ್ತಿ ಇದೆ.
ನೋಡಿದ್ರೆ ಯಾವ ಹಸು? ದುಬಾರಿ ರೇಟ್ ಜಾಸ್ತಿ ಇದೆ. ಓಕೆ,
ಮೂವತ್ ಸಾವಿರ ರೂಪಾಯಿ ಇದೆ.
ಹಾ,
ಮಳೆ ಇಲ್ಲ ಪಳೆ ಇಲ್ಲ ಅಂದ್ರೆ ಮೂವತ್ ಸಾವಿರ ನಲ್ವತ್ ಸಾವಿರ ಇದೆ.
ಓಕೆ.
ನಾವು ಇಪ್ಪತ್ತೈದು ಸಾವಿರ ತನಕ ಕೇಳಿದ್ವಿ.
ಇಲ್ಲಣ್ಣ, ಈಗ ನೀವು ರೈತರು, ನಿಮ್ಮ ಹಸುಗಳಿಗೆ ನಿಮ್ಮ ನಿಮ್ಮ ಹಸುಗಳಿಗೆ ರೇಟ್ ಹೆಚ್ಚಿಗೆ ಬಂದ್ರೆ ಒಳ್ಳೇದಾ ಅಥವಾ ಕಡಿಮೆ ಬಂದ್ರೆ ಒಳ್ಳೇದಂತೀರಾ?
ಹಾ, ಸ್ವಲ್ಪ ಚಲೋ ಮಾಲ್ ಐತಿ, ಮಾಲ್ ಇದ್ದಂಗೆ ತಕ್ಕಂಗ ಐತಣ್ಣ.
ಆ
ಚಲೋ ಮಾಲ್ ಒಂದು ಎರಡು ಲೀಟರ್ ಹಿಂಡವು ನಲ್ವತ್ತು ಸಾವಿರ
ಅಂದ್ರೆ ಈಗ ಸಂತೆಗ ನಾವು ರೈತರು ತಂದಿರ್ತೀವಿ, ಅದು ದುಬಾರಿ ಆಗೋದು ಹೆಂಗಂತೀರಾ?
ಚಲೋ ದನಕ್ಕೆ ಐತಣ್ಣ ರೇಟ್ ಇದೆ.
ಈಗ ರೈತರ ಕಡೆ ತಗೊಂಡ್ರೆ ನಿಮ್ಗೆ ಸಸ್ತಾಗಿ ಸಿಗ್ಬೋದು, ಬೇರೆಯವ್ರ ಕಡೆ ತಗೊಂಡ್ರೆ ಸ್ವಲ್ಪ ದುಬಾರಿ ಆಗ್ಬೋದು.
ಸಸ್ತಾ ಸ ದುಬಾರಿ ಆಗತ್ತೆ, ದುಬಾರಿ.
ಯಾಕಂತ ಕೇಳಿ ವ್ಯಾಪಾರ, ಈಗ ನಾನೊಬ್ಬ ವ್ಯಾಪಾರಿ ಅಂದ್ಮೇಲೆ ಒಂದ್ ಹತ್ತು ಸಾವಿರ ಐದ್ ಸಾವಿರ
ಹಾ, ಸರಿ ಬರಂಗಿಲ್ಲ. ಬದ್ಲಾರ್ ಕಡೆ ತಗೊಂಡ್ರೆ ಸರಿ ಬರಂಗಿಲ್ಲ.
ಹ್ಮ್
ಬದಿತ ರೈತರ ಕಡೆ ತಗೊಂಡ್ರ ಗ್ಯಾರಂಟಿ ಹೇಳ್ತಾರ, ಪರಿಚಯ ಹೇಳ್ತೀವಿ.
ಹ್ಮ್ ಹ್ಮ್ ಒಂದ್ ರೈತರ ಕಡೆ ತಗೊಂಡ್ರೆ ಒಂದ್ ಖಾತ್ರಿ ಇರ್ತಾವಂತ ನಿಮ್ದು, ಖಾತ್ರಿ ಇರ್ತಾವ ದನಗಳು.
ಹಂಗಾಗಿ ರೈತರ ಕಡೆ ಇದ್ದ ತಗೋಬೇಕು ಕೊಟ್ಟ. ಹಾ, ಖಾತ್ರಿ ಇರ್ತಾವ. ಹಾ, ಜವಾರಿ ಹಾಕಬೇಕು ನಮಗ.
ಓಕೆ, ಎಸ್ ಎಸ್. ನನ್ನ ಚಾನಲ್ ಅಲ್ಲಿ ನೀವೆಲ್ಲ ವಿಡಿಯೋಗಳು ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಇಂದ ನಿಮ್ಗೆ ಏನಾದ್ರು ಉಪಯೋಗ ಆಯ್ತಾ?
ಏ ಚಲೋ ಉಪಯೋಗ ಇದೆ. ಅಲ್ಲಿದ್ದ ನೋಡ್ಕೊಂಡ್ ಚಲೋ. ಅಲ್ಲಿ ಹಾ, ನಾವು ಕೋಳೂರ್ಲಿಂದ ಬಂದೀವಿ, ಕೊಪ್ಪಳ ತಾಲೂಕು ಕೋಳೂರು ಗ್ರಾಮಲಿಂದ ಬಂದೀವಿ.
Okay okay okay, thank you thank you
ನಿಮ್ಮ ಚಾನಲ್ ನೋಡಿ ನಾವು.
Thank you thank you ಅಣ್ಣ. ಇದೇ ರೀತಿ ನಿಮ್ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತು ಈ ಸಂತೆಯಲ್ಲಿ ನಿಂತು ಹೇಳ್ತಾ ಇದ್ದೀನಿ.
ಹಾ,
ನಿಮ್ಗೆ ಯಾವಾಗ್ಲೂ ನಾ ಸದಾ ಚಿರಋಣಿಯಾಗಿರುತ್ತೇನೆ. ನಿಮ್ಗೆಲ್ಲರಿಗೂ ನನ್ನ ಚಾನಲ್ ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು, ಧನ್ಯವಾದ.
ಫ್ರೆಂಡ್ಸ್, ಕುಷ್ಟಗಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸಿದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಇವತ್ತಿನ ಈ ಕುಷ್ಟಗಿ ಸಂತೆ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.